ಹುಟ್ಟಿದ ಊರಿಗೆ ಹೋದರ ನಿನ್ನ ಕಟ್ಟಿ ಬಡಿತಾರ, ಕೊಟ್ಟ ಮಣಿಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ನಿನ್ನ ಸಲುವಾಗಿ ತಂದೆ ತಾಯಿಂದಾಗಿ ನಿನ್ನ ದೂರ. ನಿನ್ನ ಮಣ್ಣ ಹಾಕ್ಲಿ. ಅಲ್ಲ ಏನ್ ನೋಡಕತ್ತಿ ಮೊಬೈಲ್ದಾಗ? ನಾ ಏನೈತಿ ಇದ್ರಾಗ?
ಎಲ್ಲ
ಅಲ್ಲ ಕಲೀಲಾರ್ದ ಇಟ್ಟು ನೋಡ್ತಿ, ನಾ ಕಲ್ತಿದ್ರ ಎಟ್ರ ನೋಡ್ತಿರ್ಬೇಕ್ ನೀನು.
ಕಮ್ಮಗ್ ಚಿತ್ರ ಬರತ್ತ ಸುಮ್ಕೊಂಡ್ರ ಏನ್ ಗೊತ್ತೈತೆ?
ಹೌದಪ್ಪ, ಚಿತ್ರ ಬರಾಕತ್ತಾವ.
ಅಟ್ಯಾ ಸಿಟ್ಟಿಗೇರಿ ಏನಾಗೈತೆ?
ಏನ್ ನೋಡತಿ ಎಂತದ್ರೊಳಗ?
ಗೊಂಬೆ ಗೊಂಬೆ ಬರತ್ತ ಗೊಂಬೆ.
ಅಯ್ಯಯ್ಯೋ ಗಂಬಿ ಮಾರ್ಯಾವ.
ನಿನಕಿ ಚಂದದಾವ ಒಳಗ.
ಹೌದು.
ಇಲ್ಲ ನೀನ ಚಂದ ಸುಮ್ಮನೆ. ಏನಾತ ಹೇಳ.
ಅಲ್ಲ ಆ ಹುಡುಗನ್ನ ಇಟ್ಟ ಅಡ್ಡಾಡಕ್ ಹಚ್ತೇನೆ ಊರಾಗ, ಊರ್ ತುಂಬಾ.
ಯಾಕ ಮತ್ತೆ ಮಾಡ್ಲಿ?
ಹೆಸ್ರ ಹಚ್ಚ ಬಾ ಅವ್ನ್ ಸಾಲ್ಯಾಗ ಹೋಗಿ.
ಬಿಡ, ಸಾಲಿಗೆ ಮಾಡುದು
ಬೆಲೆ ಮಾಡಿದ್ರ ಸಾಲ್ಯಾಗ ಹೆಸರು ಹಚ್ಚ ಬಾ ಅವಂದ್. ಹುಡುಗರು ನೋಡ್ ಮಂದಿ ಮಕ್ಳ ಎಷ್ಟ್ ಚಂದ ಸಾಲಿಗ್ ಹೊಕ್ಕವ್. ನೀ ಕಲ್ತಿಲ್ಲ, ಅವನು ಕಲಿದ್ ಬೇಡ.
ನಾ ಸಾಲಿ ಕಲ್ತಿ ಅಂದ್ರು ಎಷ್ಟ್ ಶಾನೆ ಆಗ್ಲತ್ತೀನಿ.
ಅಯ್ಯಪ್ಪ ಬಾರಿ ಅದಿ ಶಾಣ್ಯಾವ.
ಮೊಬೈಲ್ ಎಲ್ಲ ಚಿತ್ರ ನೋಡ್ತಾನ.
ಅಯ್ಯಯ್ಯ ಬರೀ ಮೊಬೈಲ್ದಾಗ ಚಿತ್ರ ಆಟ ನೋಡ್ತೇನೆ, ನೀ ಲಾಕ್ ತೆಗದ್ ಏನು ನೋಡಂಗಿಲ್ಲ ಮತ್ತ.
ಲಾಕು ಇರುತ್ತೆ ಅದಕ್ಕೆ. ಲಾಕ್ ಅಂದ್ರೆ
ನಿನ್ನಂತ ಗಂಡ ಕಟ್ಕೊಂಡ್ ಹಣಿ ಹಣಿ ಜದ್ಕೋಬೇಕ್ ನಾನು.
ಎದಕ್ಕ?
ತಾ ಶಾಣೆ ಅದಿ ನಡಿ, ನಮ್ಮಪ್ಪ ಕೊಡ್ಸಿದ್ ಫೋನ್.
ಯವ್ವ ನಿಮ್ಮ ಅಪ್ಪ ಅದೇನ್ ದೊಡ್ಡ ಫೋನ ನಾ
ಈಗ 12 ಮಾತಾಡ್ಬೇಡ. ಬಡ ಬಡ ಎಮ್ಮಿದ ಅದ ಎಮ್ಮಿ ಕಾಲ ಎಲ್ಲ ಹೊಲಸ್ ಬಿದ್ದೈತ್ ನೋಡ, ಅದನ್ನ ಬಳದ್ ಕ್ಯಾಸಿ ತಿಪ್ಪಿಗ್ ಸುರಿದ ಅವ್ನ ಹೆಸರು ಹಚ್ಚ ಹೋಗ್ ಸಾಲಿಗ್ ಹೋಗಿ.
ಎಟ್ಟು ಮಾಡೋದಿಲ್ಲ ನಿನಗೆ ಗೊತ್ತಿಲ್ಲನ? ಎಲ್ಲ ಬರ್ದನ್ನ ಇದ್ದೇನೆ ಈಗ.
ಹೌದೇನ?
ಬಳದ ಬಂದ.
ಇಂತಾದ್ರಾಗ ಫಾಸ್ಟ್ ಅದಿ ನೋಡ್ ನೀನ್.
ಹಾ ಮತ್ತ ನೋಡಿ ಇಟ್ಟೆಲ್ಲ ದಾಳಂಬ್ರಿ ಗಿಡ ಹಚ್ಚಿನು ಎಲ್ಲಾ ಮತ್ತ ಹೊಲ್ದಾಗ ಮಾಡ್ಬೇಕಲ್ಲ. ಅವನ್ ಸಾಲಿಗೆ ಅದಕ್ಕ ಅದು ತಿಳಿವತ್ತಾನ.
ಏನ್ ನೌಕರಿ ತಗೋತಾನ ಮುಂದೆ?
ಸಾಲಿಗೆ ಹಚ್ಚಿರ ಮತ್ತ ನನಗೆ ಯಾಕೆ ಹಚ್ಚಿರ ನಮ್ಮಪ್ಪ?
ಹ್ಮ್, ನಿಮ್ಮ ಅಪ್ಪಗ್ ಹೋಗಿ ಕೇಳ,
ಸತ್ತ ಎಲ್ಲಿ ಕೇಳು ಅವನು ಇನ್ ಮ್ಯಾಲ ಹೋಗ್ಯಾನ ನಮ್ಮಪ್ಪ.
ನೀನು ಮ್ಯಾಗ ಹೋಗಿ ಕೇಳ್ಬಾ.
ಹ್ಮ್
ಏ ನೀ 12 ಮಾತಾಡ್ಬೇಡ. ಹೇಳ ನೀನ್ ಮೊದ್ಲ ನನಗ್ ತಲಿ ಹಾಪ್ ಮಾಡ್ಬೇಡ, ನಿನ್ ಜೊತೆ ಮಾತಾಡೋದ ಬ್ಯಾಸರ ನನಗ.
ಮತ್ತೆ ಯಾರ ಜೊತೆ ಮಾತಾಡ?
ಹೇಳ ಎದ್ದೇಳ. ಏ ಬಾ, ಎಲ್ಲದಿ?
ಹಾ ಮಾತ ಎಲ್ಲನವ?
ಏ ಬಾ, ಬರ್ತಿಲ್ ನೀನೆ. ನೀನ್ ಬರೇ ತಿನ್ನುದು ಕುಂದ್ರುದು ಅಡ್ಡಾಡುದು 12 ಮಕ್ಳ ಜೊತೆ.
ಅಲ್ಲ ನನ್ ಜೊತೆ ಮಾತಾಡುದು ಜಾಸ್ತಿ. ಏನ್ ನನ್ ಮಗ ನೀ ಪೈಲ್ವಾನ್ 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 ಪಾಪ.
ಅಯ್ಯಪ್ಪ ಪೈಲಾನ್ ಇಬ್ರು ಪೈಲಾನ್ ಆಗಿರ್ ನೋಡ್ ಸೇಮ್.
ಮತ್ ನನಗೇನಾಗೈತಿ ನೋಡು.
ನುಗ್ಸಿದ್ರ ಅತ್ತ ಹೋಯ್ ಬೀಳ್ತಿ. ಚಡ್ಡಿ ನೋಡು, ಇವನ್ ಟಿ ಶರ್ಟ್ ನೋಡು, ಇದನ್ನ ಹಾಕೊಂಡ್ ಹೋಗ್ಬೇಡ ನೀ ಸಾಲಿ ನೋಡ್ ನಕ್ಕರ್ ಮತ್ತ.
ಇದಕ್ಕೇನಾಗೈತೆ? ಈ ಚಡ್ಡಿ ಹವಾ ನಿನ್ಗೆ ಗೊತ್ತಿಲ್ಲ, ಸುಮ್ಮ ಈ ಚಡ್ಡಿ ಬಗ್ಗೆ ನೆನ್ಪು ತೆಗಿಬೇಡ ನೀ. ಇದು ಯಾರು ಗೊತ್ತತ್ತನ್ ಚಡ್ಡಿ?
ಯಾರ್ದಪ್ಪ?
ನಮ್ಮ ಮುತ್ಯನ್ ಚಡ್ಡಿ ಐತಿ ಅದು.
ನಿಮ್ ಮುತ್ತನ್ ಚಡ್ಡಿ? ಹಂಗಾದ್ರ ಇವನ್ ಮಗುಗೂ ನಾಳೆ ಅದ ಚಡ್ಡಿನ?
ಇದು ವಂಶಾವಳಿ ಬಯಳಿ ಬಂದಿದ್ದಿದ.
ಹಣೆ ಬಾರ ಅವಂದ 3-4 ಚಡ್ಡಿ ಹರ್ದಾವ, ಅವ್ನ್ ಹೊಲದರ ಕೊಡ. ನಾ ಅಂತೂ ಹೊಲ್ಯಂಗಿಲ್ಲಪ್ಪ. ದಿನಾ ಒಂದೊಂದ್ ಚಡ್ಡಿ ಹರ್ಕೊಂಡ್ ಬರ್ತಾನೆ, ಹೆಂಗ್ ಹೊಲದ್ ಕೊಡ್ಲಿ ನಾನೆ?
ಯಾವ ಚಡ್ಡಿ ಹರಿದ್ರೆ ಏನಾಕೈತಿ?
ಅಲ್ಲ ಎಲ್ಲ ಬಿಟ್ಟು ಮುಕ್ಕಳಾಗ ಚಡ್ಡಿ ಹರಿತಾವೇನೋ ಒಟ್ಟು.
ಅದಕ್ಕೇನಾಕೈತಿ?
ಅದಕ್ಕೇನಾಕೈತೆ, 4 ಮಂದಿ ನೋಡಿದವ್ರ ಹರಾರ ಮಾಡಂಗಿಲ್ಲ ನಾವು ಕುಂಡಿಗೆ.
ಅವ್ರ ಹರ ಹರ ಮಾಡ್ಲಿ, ಶಿವ ಶಿವರ ಮಾಡ್ಲಿ, ನಮ್ಗೇನಾಗೋದೈತಿ?
ಏ ನಿನ್ನ ಬುದ್ಧಿ ಅವಂಗ ಎದಕ್ಕೂ ಬಿಟ್ಟಿಲ್ಲ ನೋಡು.
ಮತ್ತ ಅಪ್ಪನ ಮಗ ಅದ ನಾವ.
ಶಾಣೆ ಅದಿ, 12 ಮಾತಾಡ್ಕೋತ ಕುಂದ್ರ ಬೇಡ. ಏ ನಡಿ, ರೆಡಿ ಆಗಿ ಬಾ ಹೋಗು, ಸಾಲಿ ಹಚ್ಚ ಬಾ ಅವಂಗ ಹೋಗು.
ನೀನ ರೆಡಿ ಮಾಡಿ, ನಾ ಮಾಡಿ ರೆಡಿ.
ಏ ಹೋಗ ಮಾಡ್ಕೊಂಡ್ ಹೋಗು, ನನಗ್ ರಗಡ್ ಕೆಲ್ಸ ಅದಾವ ನಡಿ.
ಏನು ಆಕಿ ಗಂಡು ನಾ ಗಂಡು ಒಂದು ತಿಳಿವಾತಿರಿ. ನಡ್ಲೆ ನಡಿ, ಹೊರಗೆ ಹಾಕತ್ತಿ ಹಂಗ.
ಅಕ್ಕಾತವ ಎರಡು ಅವ್ವ ಅದಾವ ಮಬ್. ಅಲ್ಲ ಎಷ್ಟ್ರ ಕೆಲ್ಸ ಮಾಡ್ಬೇಕು, ಇಲ್ಲಿದು ನಾನ ಮಾಡ್ಬೇಕು, ಮನ್ಯಾಗಿಂದು ನಾನ ಮಾಡ್ಬೇಕು. ಇಲ್ಲಿ ಸಾಕ್ ಸಾಕಾಗೈತ್ ನನಗರ, ಜೀವನನ ಬ್ಯಾಸರಾಗಿ ಹೋಗೈತಿ. ಯವ್ವ ಇವ ಗಣಮಗ ಏನು ಉಪಯೋಗ ಇಲ್ಲವ, ಎಲ್ಲ ನಾವ ಮಾಡುದು. ಒಂದ್ ಮೋಟ್ರ್ ಹಾಕಿದ್ರು ಒಂದ್ ವಾಲ್ ಚಾಲು ಮಾಡಕ್ ಬರಂಗಿಲ್ಲ, ಒಂದ್ ಹೊಲಕ್ ನೀರ್ ಬಿಡಂಗಿಲ್ಲ, ಒಂದ್ ಏನಿಲ್ಲ. ಕಡೆ ಬ್ಯಾಸರಾಗಿ ಹೋಗೈತ್ ನೋಡ್. ಏ ಇನ್ನ ರೆಡಿ ಆದ್ರೆ ನಿಲ್ಲೇ.
ನೋಡಿದ್ರಿ ಎಲ್ಲ ರೆಡಿ, ಅಪ್ಪ ರೆಡಿ.
ಹ್ಞೂ ನಡ್ರಿ ಚಾಲಿಗ್ ಹಚ್ ಬಾ.
ಯಪ್ಪ ತಡಿಯಪ್ಪ, ಚಪ್ಪಲಿ ಇಲ್ಲ ನಾನು.
ಈ ಬ್ಯಾಗ್ ಹಿಂಗ್ ಯಾಕೆ ಹೊತ್ಕೊಂಡಿ? ಹಾಕೋ,
ಏ ಏ ಆಟ ಬಿಡ, ಆಟ ಇಲ್ಲ ಹಂಗ ಮತ್ತ ವಾದ್ಯಕತ್ತ ಹುಡುಗ ಬ್ಯಾಡಪ್ಪ, ಹಿಂಗ ಹಿಡ್ಕೊಳ್ಬಿಡ.
ನೀ ಹಾಕೋ, ಹೋ ಹಾಕೊಂಡ್ ಹೋಗ್ ಒಂದಿಟ್ ಮಗಗ್ ಬಿಟ್ ಬಾ ನಡಿ. ಅಯ್ಯ
ನಾ ಹಾಕೋಲ್ಲ ಬ್ಯಾಗ,
ಅಲ್ಲ ಇದೇನ ಇಲ್ಲಿ ಬಾ ಇಲ್ಲಿ, ಇದೇನಿದೆ
ಅದಕ್ಕೆ
ಅಂತ ಚಡ್ಡಿ ಹಾಕೊಂಡೋಕೇನ್ ಸಾಲಿಗೆ?
ಹೊಡ್ಕೋರಿ ನಾವು. ಇರುವ ಅಂತ ಚಡ್ಡೆ ಅವನು, ಇರುವ ನಾಲ್ಕು ಚಡ್ಡೆ ಅವು ಹಂಗಾಗ್ಯಾವ. ಇನ್ನು ಮತ್ತೆ ಹಾಕಲೇನ?
ನಿನ್ನ ಯಾವಾಗಾರ ಸುದ್ದ ಅಕ್ಕಿ ನೀನು, ನಿನ್ ಯಾವಾಗಾರ ತಲಿ ಸುದ್ದಾಗತ್ತ ಅಂತೀನಿ ನಾನು.
ನನಗೇನಾಗೈತೆ?
ನಿನಗೇನಾಗೈತಿ ಹುಚ್ಚರಗತೆ ಮಾಡ್ತಿರ್ತಿಯಲ್ಲ, ಇಂಥ ಚಡ್ಡಿ ಹಾಕೊಂಡು ಹೋಗಕ್ಕೆ ಅವಂಗ.
ಚಡ್ಡಿ ಯಾರು ನೋಡ್ತಾರು?
ಯಪ್ಪ ನಿನ್ ಸಲುವಾಗಿ ಸಾಕಾಗತ್, ಹೋಗ್ ಹಾಳಾಗ್ ಹೋಗ್, ಕರ್ಕೊಂಡ್ ಹೋಗ್ ನಡಿ ಕಡೆ.
ನೋಡ್, ಸಾಲಿಗೆ ಹೋಗತ್ತಾಳು ಮತ್ತ ಹಾಳ ಹೋಗತ್ತ. ಸಾಲಿಗೆ ಅದಕ್ಕೆ ಹಾಳ ಹೋಗಾರನ, ಮತ್ತ ಹಾಳಾಗೋದ್ರ ಸಾಲಿಗೆ ಅದಕ್ಕೆ ಹೋಗ್ಬೇಕ?
ಏ ನೀ ಜಾಸ್ತಿ ಮಾತಾಡಕ್ ಹೋಗ್ಬೇಡ, ಹೋಗ್.
ಬರ್ರ ನಿಮ್ಮ ಹಂಗ ಬರ್ತಾ ಬಾನಿ ನೋಡ.
ಕುಂದ್ರಾಕ ಟೈಮ್ ಸಿಗಂಗಿಲ್ಲ ನೋಡು.
ಇವ್ ನೋದ ಅದೇ ಮಾಡ್ಬೇಕು
ಹೆಸರು ಹಚ್ ಬಾ ಒಂದೆ.
ಸಾಲಿಗೆ.
ಹಾ
ಬರೋ ನಿನ್ ಹೋದ್ ಸಾಲಿಗೆ ಹೆಸರು ಬಂದ್ಬಿಡ್ತಾನ.
ಚಂದಾಗ ಹೆಸರು ಹಚ್ ಬಾ.
ಹ್ಮ್ ಹ್ಮ್ ಆತಳ, ಯಾಕೆ ಹೇಳ್ತಿಲ್ಲ? ಹ್ಮ್ ಬಾ ಬಾ ಬಾ. ಮೌಂದು ದೊಡ್ಡ ಕಿರಿಕಿರಿಪ್ಪ ನನಗ. ಏನ್ ಮದುವೆ ಆಗಿನ ಆಗಿನು ಇದ ಹಣಿಬಾರ. ನಡಿ ನಡಿ, ಏನು ವಟ ವಟ ಒದ್ರ ಒದ್ರದ ನನಗ ಮೊಳತ್ತಾಳ. ಏನ್ ನೀ ಹೇಳ, ನಾ ಭಾಷಣ ಹೇಳಿದ್ನಿಲ್ಲ, ಮತ್ತ ನಾ ಹೆಂಗದ ನೀನು ಹಂಗದಿಲ್ಲ, ಮತ್ ನಿಮ್ಮವ್ ಹಂಗ್ಯಾಕತ್ತಾಳು
ಫುಲ್ ಶಾಣೆ ಇದೀನಿ. ಹಾ, ಆಕಿ ಹೆಂಗದ?
ಹೌದಲ್ಲ? ನಡಿ, ನೀನು ಸಾಲಿಗೆ ಹೆಸರು ಹಚ್ಚಿ ಬಂದ ಬಿಡ್ತೀನಿ ಇವತ್ತ. ನೋಡ ಸರ್ಗೆ ಹೊತ್ತ ಅನ್ಸ್ಬ್ಯಾ ನೀ ಏನ? ಹಾ ನಡಿ ನೋಡು, ಹಚ್ಚಿ ಹೆಸರು ಸಾಲಿಗೆ ಹೆಸರು ಹಚ್ಚಿ ಬಂದ್ಬಿಡು ನೀನು. ಪಟ್ಟ ಬಾ.
ಪಿನ ಎಷ್ಟು ದೂರ ಸಾಲಿ?
ನಾವ್ ಗೊತ್ತತ್ತೆ, ಸುಮ್ಮ ಹೋಗುದು ಎಲ್ಲಿ ಕಾಣ್ತಾವ ಅಲ್ಲಿ ಹೋಗು ಸಾಲಿಗೆ.
ಇದ ಊರಾಗ ಸೇರ್, ಬೇರೆ ಊರಾಗ ಸೇರ್ ಸಾಲಿ.
ಮಳಡ್ಸಿ ಮಗ ಇಲ್ಲೇ ಹಚ್ಚು ಮತ್ತ ಬ್ಯಾರೆ ಅಲ್ಲಿ ಹೋಗುದು.
ಇಷ್ಟು ದೂರ 5-6 ಕಿಲೋಮೀಟರ್ ನಡ್ಕೋತ ಬರೋದ?
ನಡಿ ಆತ, ಇನ್ನೊಂದ್ ಸ್ವಲ್ಪ ದೂರ ಐತ್ ಬಾ. ನಾವ್ ಹೆಂಗ್ರಿ ಹೆಂಗ್ ಗೊತ್ತ ನೋಡುವ ಹೋಗುಣ, ಯಾವ ಸಾಲಿ ಚಲೋ ಐತ್ ಕೇಳುವತ್ತ. ಹಾ ನೀ ಒಟ್ ಶಾನೆ ಆಗ್ಬೇಕಿಲ್ಲ, ನಿಮ್ಮವ್ ಹೇಳ್ಯಾಳ ಏನ ನೀ ನನ್ಕಿ ಶಾನೆ ಆಗ್ಬೇಕತ್ತಲೇ?
ಹಾ ಹ್ಮ್
ನನ್ಕಿ ಶಾನೆ ಆಗ್ಬೇಕಂದ್ರ ನಾನ್ ಹುಸು ಮಕಾನ ನಾನೇನ್ ಮಳಕ? ಬಾ ಬಾ ಇಲ್ಲಿ ಯಾವ ಸಾಲಿಗೆ ಹಚ್ಚುನು ನಾನು ಪಕ್ಕ ಗೊತ್ತಿಲ್ಲ. ನೋಡು ಯಾವ ಸಾಲಿ ಚಂದ ಕಾಣತೈತಿ ಅಲ್ಲಿ ಹೋಗಿ ಹಚ್ಚು ಹೆಸರು. ಒಟ್ಟು ನನ್ನ ಮಗ ಶಾನೆ ಆದ್ರೆ ಸಾಕು ನನಗೆ. ಅಪ್ಪ ಬಾರ್ಲಿ, ಇಲ್ಲಿ ಒಂದು ಸಾಲಿ ಕಾಣ್ತೈತೆ, ಇಲ್ಲೇ ಹೋಗಿ ನಿನ್ನ ಹೆಸರು ಹಚ್ಚೇ ಬಿಡ್ತಾನ.
ಹ್ಮ್ ಹಾ ಹಾ.
ಹಾ ಹಾ ನೋಡ.
ಇದ್ ಚಪ್ಪರ್ ಸಾಲಿ ಐತ್ಲೆ.
ಏ ಚಪ್ರ ಸಾಲಿ ಇರ್ಲಕ್ಕಲೇ, ಚಪ್ರ ಸಾಲಿ ಇದ್ರು ಕೂಡ ಒಳಗ್ ಶಿಕ್ಷಣ ಚಂದಂಗ್ ಹೇಳ್ತಾರ ಅವ್ರ.
ಹಾ
ಹಾ ನೀ ಇಲ್ಲೇ ಶಾನೆ ಹಾಕಿ. ಹಾ ಬಾ ಹೋಗುನ್ ಬಾ.
ಹಾ
ಮಳ ಚಪ್ರ ಸಾಲೆ ಹಂಗೆಲ್ಲ ಅನ್ನಕ್ ಹೋಗ್ಬೇಡ ಏನ.
ಹಾ
ಹಾ ಇಂಥ ಸಾಲ್ಯಾಗ ಎಷ್ಟ್ ಮಂದಿ ಶಾನೆ ಆಗಿಲ್ಲ. ಹಾ ಹ್ಮ್ ನೀನು ಶಾನೆ ಆಗ್ಬೇಕು ಮತ್ತ ಏನ?
ಹ್ಮ್ ಹಾ ಹಾ
ಹ್ಞೂ ಅನ್ನಲ್ಲ. ಹಾ ಮತ್ತ ನಾನ ಎಟ್ಟ ಹೇಳ್ಬೇಕ. ಬಾ ಸರ್ ಅದಾರ ನೋಡಿ, ಯಾರು ಅದಾರ? ಹಾ ಸರ್ ಅದಾರ. ಸರ ಸರ
ಯಾರು?
ಸರ್ ನಮಸ್ಕಾರ ಸರ.
ನಮಸ್ಕಾರ ರೀ.
ಸಾಲಿಗೆ ಹೆಸರು ಹಚ್ಚತ್ರಿ.
ಯಾವ್ದು ಇವಂದ ನಿಂದ?
ಏನ್ ಮಾತಾಡ್ತೀರಿ ನನ್ ಮಗನ್ರಿ.
ನಿನ್ ಮಗಂದ ಹೊಸ ಅಡ್ಮಿಷನ್
ಹಾ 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 ರೀ. ಹ್ಞೂ ಹ್ಞೂ ರೀ. ಇಲ್ರಿ, ಇದ ಫಸ್ಟ್ ನೋಡ್ರಿ.
ಇದ ಫಸ್ಟ್.
ಹಾ
ಆಕ ನೋಡಿದ್ರೆ ಸಾಲಿ ಕಲ್ಯಾಂಗ ಅದಾನ ಇವ.
ಯಾಕ್ರಿ ಸರ್ ಏನಾಗೈತ್ರಿ
ನೋಡ ಅವನ ಚ್ವಾಡ್ಡಿ ನೋಡು, ನಿನ್ನ ಚ್ವಾಡ್ಡಿ ನೋಡು. ಯಪ್ಪ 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 ಯಪ್ಪ, ಎಲ್ಲಿದ್ ಬರ್ತೀರೋ ಏನ್ ಸುದ್ದಿಯೋ
ಸರ? ನೀವು ತಪ್ಪು ತಿಳ್ಕೊಂಡ್ರಿ. ಏನಾಗೈತ್ ನೋಡ್ರಿ ಈ ಚಡ್ಡಿಗೆ ಏನಾಗೈತ್ರಿ? ಬೇಕಾರೆ ಇಲ್ಲಿ ಮುಂದೆ ನೋಡ್ರಿ, ಬೇಕಾರೆ ಹಿಂದೆ ನೋಡ್ರಿ, ನೋಡ್ರಿ ಏನಾಗೈತ್ರಿ
ಏನು ಯಪ್ಪ, ಅರ್ಧ ಗೋಳ್ ಗುಮ್ಮಟ ಕಾಣ್ಸಾಕತ್ತೈತ್ಲ ಹಿಂದ.
ಸರ? ನೀವು ಚಡ್ಡಿ ಬಗ್ಗೆ ಚಿಂತೆ ಮಾಡಬೇಡ್ರಿ.
ನೋಡ್ರಿ, ನಾ ಹೇಳಿದ ಹಂಗಲ್ಲ. ಯಾಕಂದ್ರ ಸಾಲ್ಯಾಗ ಸಣ್ಣ ದೊಡ್ಡ ಹುಡುಗರು ಇರ್ತಾವ. ಯಾಕಂದ್ರ ಅವ್ನಿಗೆ ಚಲೋ ಚಡ್ಡಿ ಹಾಕಿ ತಂದ ಸಾಲಿಗೆ ಬಿಟ್ಟೋರಿ.
ಹಿಂಗ್ರೆ ಆತಡ ಸರ, ಹೋಗಿ ಬರ್ತೇವ್ರಿ.
ಹಾ, ಹೋಗಿ ಬರ್ರಿ, ಹೋಗಿ ಬರ್ರಿ.
ಹಾ ನಡಿಲೆ. ಅವು ಎಷ್ಟ್ ಚಡ್ಡಿದಾವಲ್ಲ ಒಟ್ಟು ತೋರು ಬಾನಿ. ಅವು ಏನ ಎಷ್ಟ್ ಚಡ್ಡಿದಾವಲ್ಲ ಎಲ್ಲಾ ತಗೊಂಡ್ ಸರ್ ಮುಂದೆ ಇಟ್ಟು ಬಿಡುನು.
ಹ್ಮ್
ಅವ್ರ ಯಾವ್ದು ಹಾಕೋತಾರ ಅದನ್ನ ಹಾಕೊಂಡ್ ನಾಳೆಯಿಂದ ನೀ ಸಾಲಿಗೆ ಬರಾತಿ.
ಹ್ಮ್
ಹಾ ನಡಿ ನಡಿ ನಡಿ, ಪಟ್ ಹೋಗಿ ತೊಂಬರು ಬಾನಿ.
ಹಾ
ಬಾಪಿ ಬಾ. ಸರು ಚಡ್ಡಿ ಬ್ಯಾರೆ ಹಾಕೊಂಬ ಅಂದಾರಲ್ಲ, ನಡಿ.
ಹಾ
ಮನ್ಯಾಗ ಏಸ್ತಾವಲ್ಲ ಎಲ್ಲಾ ಚಡ್ಡಿ ತೊಗೊಂಡ್ ಹೋಗ್ಬಿಡುನು, ಹೌದಲ್ಲ?
ಹ್ಮ್
ಯಾವ್ದೇ ಕೇಳಲ್ಲಕ್ಕ ಅವ್ರ. ಹ್ಮ್ ಬಾನಿ, ಒಟ್ಟು ನೀನ್ ಸಾಲಿಗೆ ಹೆಸರು ಹಚ್ಚುದ. ನಡಿ.
ಹೊಳ್ಳಿ ಯಾಕ್ ಬಂದ್ರಿ?
ಏ ಮತ್ ಏನ್ ಮಾಡ್ಲಿನ ಅವ್ರ ಸರ್ ದಾರಲ್ಲ, ಏನೋ ಅವ್ನ್ ಚಾಡಿ ಸರಿ ಇಲ್ಲತ್ತ, ಮತ್ ಹಂಗ ನನ್ ಚಡ್ಡಿ ಬಗ್ಗೆನು ಮಾತಾಡಿದ್ರ ಅವ್ರ.
ಹ್ಮ್ ಮತ್ ಮಾತಾಡ್ಲಾರ್ದಿರ್ತಾರನ?
ಅದ್ಕ ಸಿಟ್ಟು ಬಂದ್ ಏನ್ ಗೊತ್ತ ನೀಗ, ಮನ್ಯಾಗ ಏಸ ಚಾಡಿ ಎಲ್ಲಾ ತಂದ್ ಹೋಕ ನೀನ್.
ಆತಳಪ್ಪ, ತಗೊಂಡ್ ಹೋಗ್ ಹೋಗ್ ಅಲ್ಲಿ ಒಳಗದ ಹೋಗ್.
ಹ್ಮ್ ನಿಂದ ಕಿರಿಕಿರಿ ನನಗ ಸಾಲಿಗೆ ಬರೋ ಬಾ, ಬೇಗ ಬಾ.
ಕೊಡು.
ಒಳ್ಳೆ ಕಲ್ತೇಳಿ ನಿಂಬುದು. ಅವ್ನ ಅಲ್ಲಿ ಹೋದ್ರ ಸರ್ ಹಂಗ, ಇಲ್ಲಿದ್ರ ಹಿಂಗ, ನೀ ಇದ್ರ ಯಾವಾಗ ಅಂತ ಬಿದ್ದಿರ್ಲೆ. ಬಾ ನಡಿ. ಹ್ಮ್ ಹ್ಮ್ ಹಂಗ ಕಿರಿಕಿರಿ ಅಲ್ಲ. ಅವ ಚಡ್ಡಿ ತೊಂದ್ ಯಾವ್ರೇ ಮಾಡ್ತಾರೆ? ಈ ಚಡ್ಡಿ ಹರಿತತ್ತ ಬಿಡ್ತತ್ತ, ಅವ್ರೇನ್ ಗೊತ್ತೈತೆ ನಮ್ದು ಚಡ್ಡಿನ ಹಿಂಗದ ಅವನು ಕಿರಿಕಿರಿ. ಬಾ ಹತ್ ಹೋಗೋಣ ಬಾ. ಅಪ್ಪ ನೀ ಒಟ್ಟ ಅಂಜಬೇಡ.
ಹಾ ಹ್ಮ್
ನಿಮ್ಮ ಅವ್ವ ಏನ್ ಅಂದಾಳು? ನನ್ನ ಮಗನ ಸಾಲಿಗೆ ಹಚ್ಚಿ ಬಾ, ಒಟ್ಟು ಶಾನೆ ಆಗ್ಬೇಕಂದಾಳ, ಹೌದಲ್ಲ?
ಹ್ಮ್ ಹೌದು.
ಇದ್ರಾಗ ಐತ್ಲ ಈ ಚಡ್ಡಿ ಅಂದ್ರ ಬಹಳ ಹಿಂದಿಂದ ಐತಿ ಇದ.
ಹ್ಮ್
ನಿಮ್ಮ ಮುತ್ಯ ಏನ ನಮ್ಮ ಮುತ್ಯ ಎಲ್ಲಾ ಬಹಳ ಹಳೆ ಕಾಲ ಚಾಡಿದಾವ. ನನ್ನ ಚಾಡ್ಡಿ ನಿನ್ನ ಚಾಡ್ಡಿ ಇದ್ರಾಗ ಇಡೀ ನಮ್ಮ ಕಾಂದಾನ್ ಚಾಡ್ಡಿನ ಅದಾವ.
ಹ್ಮ್
ಸರಿ ತೋರ್ಸ್ಬಿಟ್ರೆ ಗಾಬ್ರಿ ಅವ್ರ, ಹೌದಲ್ಲ?
ಹ್ಮ್
ಅವ್ರ ಮನ್ಸಿಗೆ ಯಾವ್ದು ಹಾಕೊಂಡ್ ಬರ್ತಾರಲ್ಲ ಅದನ್ನ ಹಾಕೊಂಡ್ ಬಾ ನಾ ಹಿಡ್ದು. ಒಟ್ಟು ನೀ ಶಾಣೆ ಆಗ್ಬೇಕ ನಮಗ. ಬಾ ಸರಿಗೆ ತೋರ್ಸೇ ಬಿಡುನು. ಪಟ್ ಪಟ್ ಬಾ, ಮತ್ ಟೈಮ್ ಆಗತ್ತೆ. ಬಾರೋ ಬಾರೋ ಅಟ್ಟ.
ನಡಿ.
ಹಾ ಇವು ಎಲ್ಲಾ ಚಡ್ಡಿ ಸರಿಗೆ ತೋರ್ಸುನು.
ಹಾ
ಅವು ಯಾವ್ದು ಹಾಕೋತಾರಲ್ಲ ಅದನ್ನ ಹಾಕೊಂಡ ಸಾಲಿ ಬರತ್ತೀನಿ ಏನ?
ಹ್ಮ್
ಹಾ, ಏನ ಬೇಕಾದಾಗಲ್ಲ ಅದ 6 ಹೋಗ್ಲಿ, 6 ಹೋಗಿ 3 ಆಗ್ಲಿ, 3 ಹೋಗಿ 6 ಆಗ್ಲಿ, ಈ ವರ್ಷ ಸಾಲಿಗೆ ಹೋಗಬೇಕಾ, ಹೋಗಿ ನನ್ಕೆ ಶಾನೆ ಆಗಬೇಕಾ, ಹೌದಿಲ್ಲ? ಹಾ, ಯಾಕಂದ್ರೆ ನಿಮ್ಮ ಹೇಳ್ಯಾಳ ನೀ ಶಾನೆ ಆಗ್ಬೇಕತ್ತ ಏನ? ಸರ ಸರ
ಯಾಕಪ್ಪ ಏನ್ ತಂದ್ರಿ ಹೇಳು?
ಬರ್ರಿ ಬರ್ರಿ ಇಲ್ಲಿ ಇಲ್ಲಿ ನೋಡ್ರಿ. ಹಾ, ಮನ್ಯಾಗ ಏಸು ಚಾಟಿದಾವಲ್ರಿ ಎಲ್ಲಾ ತಂದೇವ್ರಿ.
ಏನ್ ತಂದಾರ ಇವ್ರು? ಹಾ, ಎದಕ್ಕ?
ಏ ನಿಮ್ಮತ್ ನೀವ್ ಅಂದ್ರಲ್ಲ ಅವಂಗ ಕಮ್ಮನ್ ಚಡ್ಡಿ ಹಾಕಂದ್ರಲ್ಲ, ಅದಕ್ಕ ಇಲ್ಲಿ ನೋಡ್ರಿ ಇಷ್ಟು ಚಡ್ಡಿದಾವ.
ಹಾ,
ಇದು ನೋಡ್ರಿ, ಇದೊಂದು ಚಡ್ರಿ, ಮತ್ತ ಸರ ಇದೊಂದು ಚಡ್ರಿ. ಹಾ ಸರ್, ಮತ್ರಿ ಇದೊಂದು ಚಡ್ರಿ. ಇದ್ರಾಗ ನೀವು ಯಾವ್ದು ಹಾಕಿ ಕಳಿಸ್ತತ್ರಿ ಅದನ್ನ ಹಾಕ್ತೇನ್ರಿ.
ಇದು ಯಾರ್ ಚಾಡ್ಡಿ ಓಮರ?
ಸರ ಇದು ನಮ್ಮ ಮುತ್ತೆ ಅಂದ್ರೆ
ಹಾ,
ಇದು ನಂದ್ರಿ.
ಮತ್ ನಿನ್ ಮಗಂದು?
ಇಲ್ಲ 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 ಇಲ್ಲ, ಈ ಮೂರು ತೊಳೆದು ನೀವು ಯಾವ್ದು ಹಾಕತ್ತಿಲ್ಲ ಅದನ್ನ ಹಾಕಿ ನನ್ನ ಮಗನ ಶಿಸ್ತು ಮಾಡಿ ಕಳಿಸ್ತೇನ್ರಿ.
ಚಲೋ ಆತ್ ಹೋಗ. ನಾ ಏನ್ ಹೇಳಿನು, ತಾ ಏನ್ ತಿಳ್ಕೊಂಡಾನು? ಅಲ್ಲೋ ಯಪ್ಪ, ಚಲೋ ಚಡ್ಡಿ ಹಾಕಿ ಸಾಲಿ ಕಳ್ಸತ್ ನಾ ಹೇಳಿನಿ. ಒಟ್ಟು ಚಡ್ಡಿ ತಗೊಂಡ್ ಇಲ್ಲೇ ಬಂದಿ, ನಾಗಿ ಹಾಕೊಳ್ಳೆ ಚಡ್ಡಿ.
ಸರ ಏನ್ ಮಾಡುದ್ರಿ, ನಮ್ಮನ್ಯಾಗಿರುವ ಇಸ ಚಡ್ಡಿ ಇನ್ನ ಇದ್ದಾಟ್ರಾಗ ಇದೊಂದು ಪಾಡಿತ್ರ ಮತ್ ಇದಕ್ಕೂ ಏನೇನೋ ಅಂದ್ರಿಪ್ಪ, ಅದಕ್ಕೆ ಇದ್ದು ಚಡ್ಡಿ ಅಂತ ಅಂದ್ಬಿಟ್ಟನ.
ಯಪ್ಪ ಯಪ್ಪ ಸಾಕು, ಅದಕ್ಕ ಟ್ಯಾಪಿ ಬಡದ್ ಕಳ್ಸ. ಈ ಚಡ್ಡಿ ಎಲ್ಲ ಹಾಕಿ ಕಳ್ಸಿದ್ದೆ ಅಂತ ತಿಳಿನಿ, 6 ಯಾಕ 7 ಮಂದಿ ಹೋಗಿ ಬರ್ತಾರ ಇದ್ರ.
ಹಾ ರೀ,
ಹಿಡಿ
ಯಾ ಹಸೆ ಮಾಡ್ಯಾರ್ರಿ.
ಹೂವ. ಏನ ಕಾಲ್ ಬತ್ತಪ್ಪ. ಹೇ ಹೇ ಹೇ, ನಾ ಹೇಳಿದ್ದೇನು ನೀ ಮಾಡಿದ್ದೇನು?
ಮತ್ ಈಗ ಹೆಸರು ಹಚ್ಕೋತಿರಿಲ್ಲ?
ಹಚ್ಕೋತನ ಮಾರಾಯ, ಸಾಕಿಲ್ಲ.
ಹಾ ಹಾ, ಸರ್ ಅಪ್ಪ ಅಂತೂ ಇಂತೂ ಸಾಲಿಗೆ ಹೆಸರು ಹಚ್ಚಿದಂಗ ಆತ.
ಅವನ್ಗ ಒಳಗ್ ಕಳ್ಸ.
ಇನ್ನು ದಿನ ನೀ ತಪ್ಪಲಾರ ಸಾಲಿಗೆ ಬರ್ಬೇಕ ಏನ? ಹಾ, ಇದ್ರಾಗ ಯಾವ್ದ್ ಬೇಕಲ್ಲ ದಿನ ಒಂದೊಂದ್ ಚಡ್ಡಿ ಹಾಕೊಂಬ ನೀ. ಹಾ, ನಾ ಎಲ್ಲಾ ಸರ್ಗೆಲ್ಲ ಹೇಳಿನು, ದಿನ ಒಂದೊಂದ ಏನ? ಒಟ್ ಶಾನೆ ಆಗಪ್ಪ ನೀನು. ನಡಿ ಪಟ್ಟ ಹೋಗಿ ನಿಮ್ಮ ಅವ್ವ ಹೇಳ್ಬಿಡುನು ಸಾಲಿಗೆ ಹೆಸರು ಹಚ್ಚಿ ಬಂದೇವತ್ತೇಳೆ. ಏನ ನಗಲ ಈಗ್ರೆ ಕುರುಸಾಲೆ.
ಇವ್ರ ಯಾಕೆ ಸರ್ ಫೋನ್ ಮಾಡಕತ್ತಾರ? ಹಲೋ,
ಮೇಡಮರೇ, ಸಾಲಿ ಹುಡುಗನ ಫೀಸ್ ಅಟ್ ಕಟ್ರಿ.
ಫೀಸ್ ಕಟ್ಬೇಕನ್ರಿ?
ಹೌದ್ರಿ, ಮತ್ತೇನ್ ಹಂಗ ಕಳ್ಸ್ಬೇಕತ್ತೀರ ಸಾಲಿಗೆ?
ಅಯ್ಯ ಹೌದಲ್ರಿ, ಏಟ ರೀ ಅದು?
ಏನ್ ಭಾಳ ಇಲ್ರಿ, 500 ರೂಪಾಯಿ ಐತ್ರಿ.
ಹ್ಞೂ, ಈಗ ಕೊಟ್ಟು ಕಳಿಸ್ತೀನಿ ನೋಡ್ರಿ.
ಹಾ, ಕಳ್ಸ್ರಿ ಕಳ್ಸ್ರಿ.
ಆತ್ರಿ.
ಹಾ.
ಇಟ್ಟ ತೂತ್ನ್ಯಾಗ ನೀರ್ ಹೆಂಗ್ ಹೋಗ್ತಿರ್ಬೇಕು ಇವು? ವಿಚಿತ್ರಪ್ಪ ವಿಚಿತ್ರವಾ.
ಏ ಇಲ್ಲೇನ್ ಮಾಡತ್ತಿ? ಪೈಪ್ ತಗೊಂಡ್ ಪೈಪ್ನ್ಯಾಗ ಏನ್ ಮಾತಾಡತ್ತಿ?
ಅಲ್ಲ, ನೀರ್ ಹೆಂಗ್ ಹೋಗ್ಕವ ನೋಡತ್ತಿದ್ನೇಳ.
ಹಿಂಗ
ಯಾಕ ಎದಕ್ಕ?
ಬಾಯ್ ತೆರಿಬೇಡ ದೊಡ್ಡದು. ಏನ ಸಾಲಿದ ಫೀಸ್ ಕಟ್ ಬರ್ಬೇಕತ್ ನೋಡ್ ತಗೋ.
ಅವ್ರ ಯಾಕೆ ಅಲ್ಲೇ ಕಟ್ಟುದ?
ಅಯ್ಯ ಸಾಲಿ ಫೀ ಕಟ್ಟಿ ಬಾ ಹೋಗಿ, ನೀ ಹೋಗಿ ಸಾಲಿ ಹೋಗಿ ಕಟ್ಟಿ ಬಾ ಅಷ್ಟ.
ಇವನ್ ಹುಡುಗಂದ ನಾ ಹೇಳ್ರಿ ನನಗ ಖರ್ಚಿ ಕೊಡ್
ಹುಡ್ಗಂದ ತಗೋ, ಖರ್ಚು ಗಿರ್ಚ್ ಮಾಡಿ ಮತ್ತ ಎಲ್ಲಾರ ನಿನ್ ನುಗ್ಗ ಹಾಕ್ತೀನಿ ಮತ್ತ.
ಹಂಗ
ಹೋಗಿ ಹೇಳ ಬಡ ಬಡ ಸರ್ ಫೋನ್ ಮಾಡತ್ತಾರ.
ಕಟ್ಟಿ ಬರ್ಲಿ ಹೋಗಿ.
ಕಟ್ಟಿ ಬಾ ಪಟ್ನ, ಚಂದ ಕಟ್ಟಿ ಬಾ.
ಮತ್ ನನಗೊಂದು 100 ರೂಪಾಯಿ ಕೊಡ್ಲ.
ಏ ಹೋಗ ಹೋಗ ನೀನ ಶಾಣೆ ಆದ್ ನಡಿ.
ಹಿಂಗ್ಯಾಕ್ ಮಾಡ್ತಾಳ ಈಕಿ? ಆತ ಏನಪ್ಪ ಸಾಲಿಗೆ ಫೀ ಕೊಟ್ಟು ಬರುದ ನಮ್ಗೆ ನಾವು ಆಯ್ತು ಬಿಡು. ಆತ ಕಟ್ಟಿ ಬಂದ್ರ ಏನು ಕಟ್ಟಿ ಬರೋದು ಮತ್ತೆ. ಹಾ, ನನ್ನ ಹೆಂಡತಿ ಹುಡುಗನ ಸಾಲಿ ಫೀಸ್ ಕಟ್ಟಿ ಬಾ ಅಂದ. ಮತ್ತ ಸಾಲಿ ಹೋಗ್ಯಾನಂದ್ರೆ ಫೀಸ್ ಕಟ್ಟಬೇಕಲ್ಲ. ಹೌದು, ಮತ್ತ ಫೀಸ್ ಕಟ್ಲಿಕ್ಕ ಸರ್ ಹೆಂಗ್ ಸುಮ್ಮಿರ್ತಾರು? ಹಾ, ಸಾಲಿಗೆ ಹೋಗಿ ಫೀ ಎಲ್ಲಿ ಕಟ್ಟು ನೀನು? ಜಾಗ ನೋಡ್ಬೇಕಲ್ಲ, ಎಲ್ಲಿ ಜಾಗ ಕರೆಕ್ಟ್ ಐತಿ? ಹಾ, ಇಲ್ಲಿ ಜಾಗ ಕರೆಕ್ಟ್ ಐತಿ. ಏ ಮತ್ತ ಹುಡುಗನ ಸಾಲಿಗೆ ಹಚ್ಚಿ ಅಂದ ಬಳಕ ಫೀಸ್ ಕಟ್ಟಬೇಕು ಅಲ್ಲ. ಏನು ಚಡ್ಡಿನ ಹರಿದು ಹೋಗ್ತಿದ್ದೆ ರೊಕ್ಕ ತೆಗೆದ್ರು ಹಂಗ್ರೆ ಅಲ್ಲಿ ಇಲ್ಲ. ಮತ್ತೆ ಹೊಸ ತೊಂದ್ರ ಆತು ನೋಡ. ಫಸ್ಟ್ ಪಿ ನಾನು ಕಟ್ಟ, ಇದು ಯಾರು ಕಟ್ಟೇ ಇಲ್ಲ ಪಿ. ಹಾ, 10 ಮಂದಿ ಒಳಗೆ ಫಸ್ಟ್ ಪೀಸ್ ಕಟ್ಟದಾವ ಅಂದ್ರೆ ನಾನು. ನನಗೆ ಶಬಾಷ್ ಹತ್ರ ಎಲ್ಲಾರು. ಹಾ, ಇಲ್ಲೇ ಕಟ್ಟೋಲ್ಲ ಮತ್ ಸರಿ ಕಾಣ್ಬೇಕಲ್ಲ ಇದು. ಹಾ, ಮತ್ತ ಹಾ ಯಾರು ತಗೋಬಾರಪ್ಪ ಮತ್ತೆ ಇದನ್ನ. ಮೊದ್ಲು ನಾನು ಏನ್ ಹೇಳಿ ಕಳ್ಸಾಳು, ಎಲ್ಲಿ ಕಳೆದಗಿದ್ದಿ ಸಾಲಿ ಪಿ ಕಟ್ಟಿ ಬಾತ್. ಓಂ ನಮಃ ಶಿವಾಯ. ಅಂತೂ ಇಂತೂ ಸಾಲಿ ಪಿ ಕಟ್ಟಿ ನೀನು ಹೋಗಿ ಹೇಳ್ತೀನಿ ನಾನು ಹೆಂಡತಿಗೆ, ನನ್ನ ಮಗನ ಪಿ ಕಟ್ಟಿ ಕಟ್ಟಿ ಬನ್ನಿ ಅಂತೇಳಿ. ನನಗೆ ಶಬಾಷ್ ಹತ್ತಾಳು. ಮತ್ತ ಹಂಗೆ ಶಾನೆ ಆದ ನಾನು. ನಾ ಅಂದ್ರೆ ಏನ್ ತಿಳ್ಕೊಂಡ ಮತ್ತೆ ನನಗೆ ಹುಚ್ಚತ್ತ ಒಳಗೊಮ್ಮೆ. ಮತ್ತ ಇರ್ಲಿ ಇರ್ಲಿ ಅಷ್ಟ ಅದನ್ನ.
ಮನ್ಯಾಗ ದಗದಾನ ದಗದ ನೋಡಿ, ಸಂಚನ ಕೆಲ್ಸ ಮಾಡಿ ಮಾಡಿ ದನಿದು. ಏ ಮತ್ತೆ ಫೋನ್ ಹಚ್ಚಕತ್ತಾರ ಇವ್ರು? ಹಲೋ,
ಮೇಡಮರ 2 ದಿನ ಆತ್ರಿ, ಇನ್ನ ಫೀಸ ತಂದ್ ಕಟ್ಟಿಲ್ಲ ಅಲ್ರಿ.
ಏ ನನ್ ಗಂಡನ್ ಕೈ ಕೊಟ್ ಕಳ್ಸಿನ್ರಿ ಮೊನ್ನೆ ಅವತ್ ನೀವ್ ಫೋನ್ ಮಾಡಿದಾಗ.
ಎಲ್ಲಿ ಕಟ್ತಾರ್ರಿ ಮೇಡಮ್? ಇನ್ನ ಬಂದ್ ಕಟ್ಟೇ ಇಲ್ರಿ. ನಮ್ಮ ಇವ್ರೇ ಫೀಸ್ ಯಾಕೆ ಕಟ್ಟಿಲ್ಲ ಅಂತ ಕೇಳತ್ತಾರ್ರಿ ಹೆಡ್ ಮಾಸ್ಟ್ರ.
ಅಯ್ಯ ಹಂಗಾತ್ರಿ, ಕಳ್ಸೇನ್ರಿ ನಾ.
ಹ್ಞೂ ರೀ.
ಮತ್ತ ನನ್ ಗಂಡ ಕೇಳ್ತೀನಿ ಅಂದ್ರಿ, ಹೊಳ್ಳೆ ನಾನ ಬರ್ತೀನ್ರಿ ಕಡಿಕ.
ಇಲ್ಲ. ಹಾಂ, ಆಯ್ತು ಆಯ್ತು ರೀ, ಬರ್ರಿ ಮೇಡಮರ ಬರ್ರಿ.
ಆತ್ರಿ. ಇದು ಎಲ್ಲಿ ಐತಿದ? ಏ ಅನ್ಪಡ್ ಗಿರಾಕಿ ಬರ್ತಿ ಇಲ್ಲಿ ಇಲ್ಲೇ ಇದ್ರ ಬಾಯಾಗರ ಮಣ್ಣ್ ಹಾಕ್ಲಿ. ಏ ಏನ್ ಮಾಡತ್ತೀನಿ ಇಲ್ಲಿ?
ತುಳಸಿ ತಿನ್ನಾತನ ಯಾಕ?
ಏ ನೀನ್ ತುಳಸಿ ತಿನ್ನು ಹೋಲಿ, ಆ ಸರ್ ಫೋನ್ ಮಾಡತ್ತಾರ 2 ದಿನ ಆತಂತ ಪೀ ಕಟ್ಟಿಲ್ಲ ಅಂತಲ್ಲ ನೀನ್.
ಏನು ಯಾರು ಹೇಳ್ತಾರ?
ಪೀ ಕಟ್ಟಿಲ್ಲ ಅಂತಲ್ಲ ಯಾರ ಹೇಳ್ತಾರ? ಆ ಮಲ್ಯ ಜೊತೆ ಕೂಡಿ ದಾರು ಕುಡ್ದ ಕೇಸ್ ನಾಟಕ ಮಾಡಾಕತ್ತಿ, ಖರ್ಚು ಮಾಡಿ ಇಲ್ಲಿ ನೀನ್.
ಏ ಇಲ್ಲ ಇಲ್ಲ ಕೈ ಮಾಡಲ್ಲ.
ಖರೆ ಮತ್ ನಿನ್ ನುಗ್ಗ ಹಾಕ್ ಮತ್ತೀಗ.
ಏ ಕರೆ ನಾನು ಕಟ್ಟಿ ಬಂದನು.
ಮತ್ ಅವ್ರ ಫೋನ್ ಹಚ್ತಾರ?
ಅವ್ರ ಎಲ್ಲಿ ಅವ್ರ ಎಲ್ಲಿ ನೋಡ್ಯಾರ್ಲಿ ಅಂತ ಕಟ್ಟಿದ್ದ. ಹಾ ನೋಡ್ರಕಿಲ್ಲ ಅವ್ರ, ಅದಕ್ಕೆ ಈಗ ಪುನಃ ಏ ಕಟ್ಟಿ ನಾನು.
ಏ ನಿನ್ನ ಬಾಯಾಗ ಬಾ, ನಡಿ ನಡಿ ಸಾಲಿ ನಡಿ ನಡಿ, ಚಪ್ಪಲಿ ಹಾಕೊಂಡ್ ಬರ್ತೀನಿ ನಡಿ.
ಏ ಕಟ್ಟಿನ ಇದೇನಿದು? ಈಗ ಕೇಳಿದ್ದೇನು ಸಾಲಿ ಹೋಗಿ ಪೀ ಕಟ್ಟಿ ಬಾ ಕಟ್ಟಿ ನಾನು.
ಏ ಬ್ಯಾಗ್ ಹಾಕೊಂಡ್ ಬಾ ನೀನ. ನೋಡಿ ಶಾಣೆವಾದಿ, ನೀನು ಹಂಗೆ ಬಿಡಂಗಿಲ್ಲ, ನನಗ್ ಗೊತ್ತೈತಿ ನೀ ಖರ್ಚು ಮಾಡಿ ರೊಕ್ಕ ಅಂತ ಹೇಳಿ.
ಏ ಹಂಗೆ ಬಿಡ. ಏ ಕಟ್ಟಿನ ಕರೆ ಹೇಳ್ತನು.
ಮತ್ ಕಟ್ಟಿದ್ರ ಅವ್ರ್ಯಾಕ್ ಫೋನ್ ಮಾಡ್ತಾರ? ನೀ ಬಾ ಈಗ, ಅಲ್ಲಿ ಕೇಳೋದಲ್ಲ ಬಾ, ನೀನ್ ಮಾಡ್ತೀನಿ.
ನಡೀನಿ ಅವ್ರು ಕೇಳು ನಡೀನಿ. ಹಂಗೆ ಬಿಡ, ಮಂದಿ ನೋಡ್ತಾರ.
ನೋಡಿ ಶಾಣೆವಾದಿ,
ನೋನು ಈಗ ಹೇಳ ಹೇಳ ಕರೆ ಪೀ ಕಟ್ಟಿ ಹೇಳಿ ನಾ ಕಟ್ಟಿನು. ಏ ಹೇಳಿ ನಿಮ್ಮ ಹೋಗಿ ಹೇಳಿ.
ನನಗೇನ್ ಗೊತ್ತ, ಇಲ್ಲೇ ಮನ್ಯಾಗ ಐತೆ. ನೀ ಏನ್ ಕಟ್ಟಿ ಕುಡ್ದು ನನಗೇನ್ ಗೊತ್ತ?
ನೀವು ನೀನು ಹಂಗ ಹೇಳ್ತೇನ?
ಬೇಷ್ ಹೇಳಿದಿ ನೀನ್ ಬಾ.
ಏ
ನೀನು ಜಾಸ್ತಿ ಮಾತಾಡ್ಬೇಡ ನಡಿ ನೀನ್. ಮತ್ ಹೊಡ್ಕೋತ ಹೊಕ್ಕಿ ನೋಡಿ ಇಲ್ಲೇ ನಿನಗ.
ಒಳ್ಳೆ ಕಟ್ಟೋತಪ್ಪ ಇದು. ಕಟ್ಟಿನ ಸುಳ್ಳ ಕೇಳಿ
ನೀನ 500 ರೂಪಾಯಿ ನೋಟ್ ನೋಡಿದ್ರ ಮತ್ ನಿನ್ ಕೈಯ ನಿಂದ್ರುದೇ ಇಲ್ಲದ.
ನೋಡು, ರೊಕ್ಕದಾಗ ಮೋಸ ಮಾಡವನ್ನ. ಹ್ಮ್
ಮತ್ ಎದ್ರಾಗ ಮೋಸ ಮಾಡ್ತೀನಿ ನೀನ್? ಈಗ ಗೊತ್ತಾಗತ್ ನನಗ ಈಗ.
ನಡಿ ನಡಿ ಕೇಳೇ ಬಿಡು, ನಡಿಲ್ಲ ಹಾಗೆ ಹೋಗ್ಲಿ.
ಹಾ ನಡಿ, ಏನ್ ಹಾಗೆ ಹೋಗ್ಲಿ.
ಅವ್ರ ಸರ್ ಏನು ಸುಮ್ ಸುಮ್ನೆ ಹೇಳ್ತಾರನ?
ಸುಮ್ ಸುಮ್ನೆ ಮತ್ತ ಫೋನ್ ಚಂದಕ್ ಮಾಡ್ತಾರ ಅವ್ರು ನನಗ.
ಮತ್ತ ಅಲ್ಲ ಹಚ್ತಿರ್ಬೇಕ ಅವ್ರ ಕೆಲಸ ಅದು ಐತಿ ಆಮೇಲೆ ಅವ್ರಿಗೆ. ನಡಿ ನೀ ಕೇಳುನು.
ಅವ್ರಿಗೆ ಕೆಲಸ ಐತೆಪ್ಪ, ನಿನಗ್ ಕಟ್ಟಿದ್ರ ಸರ್ ಯಾಕ ನನಗ್ ಹಗಲೆಲ್ಲ ಫೋನ್ ಹಚ್ತಿದ್ರ?
ಹ್ಞೂ ಮತ್ತ
ನಡಿ ನಾ ನೋಡ್ತೀನಿ ಕಟ್ಟಿ ಏನಿಲ್ಲ ಅಂತ ಹೇಳಿ.
ಏ ಕಟ್ಟಿನ.
ನಡಿ ಗೊತ್ತಾಗತ್ತ ಈಗ.
ಏ ಹಂಗೆ ಬಿಡು, ಮಂದ್ಯಾಗ ಹಸ ಆಗತ್ತೆ.
ನಿನ್ ಮೇಲೆ ನಂಬಿಕೆ ಇಲ್ಲಪ್ಪ ನನಗ.
ಏ ಪೀ ಕಟ್ಟಿ ಬಂದ ನಾನು
ಏ ನಿನ್ನ ಬಾಯಾಗ ಮಣ್ಣಾಕ ನಡಿ ಬಾ,
ಅಲ್ಲಿ ಪೀ ಕಟ್ಟಿನ ಸುಳ್ಳ ಕೇಳಿ
ನಾ ನೋಡ್ತೀನಲ್ಲಿ ಎಲ್ ಕಟ್ಟಿ ಅಂತ ಹೇಳಿ.
ನನ್ನ ಮೇಲೆ ನಮ್
ಅಲ್ಲ ಕಟ್ಟಿದ್ರ ಅವ್ರ್ಯಾಕ ಸರ್ ಹೊಳ್ಮಳ್ ಫೋನ್ ಹಚ್ತಾರ?
ಕೇಳು ಬಾಣಿ ಕೇಳುಂಬ, ನಾನೇ ಕಟ್ಟಿ ಬಂದನ ಈ ಸಾಲಿಗೆ.
ಕೇಳು ನಡಿ, ಎಲ್ ಕಟ್ ಬಂದಿದ್ ನಡಿ
ಎಲ್ಲಾರ ಸರು ಒದ್ರ ಅವ್ರನ್ನ,
ಕರಿ. ಸರ ರೀ ಬರ್ರಿ ಹೊರಗ.
ಒದ್ರ ಅವ್ರನ್ನ.
ಏ ಬರ್ತಾರ ನಿಂದ್ರ.
ಏನಾತ್ರಿ ಹಿಂಗ ಬೈಲಾಕತ್ರಿ ನಿಮ್ಮ ಗಂಡಗ?
ಮತ್ತ ಹುಡುಗಂದ ಫೀ ಕಟ್ಟಿಲ್ಲ ಅಂತ ಫೋನ್ ಮಾಡಿದ್ರಲ್ರಿ,
ಏನ್ರಿ 2 ದಿನ ಆತ್ರಿ ಫೋನ್ ಹಚ್ಚಿ ಹಚ್ಚಿ ಸಾಕಾಗಿ ಹೋಗೈತ್ರಿ ನಿಮಗ.
ರೊಕ್ಕ ಕಟ್ ಕಳ್ಸೇನ್ರಿ ನಾನ ಫೀ ಕಟ್ ಬಾ ಅಂತ.
ಅಲ್ರಿ ಮೇಡಮ್ ಅರ, ರೊಕ್ಕ ಕೊಡ್ರಿ, ಇಲ್ಲಿ ಹೆಸರು ಹಚ್ಕೋತೇವಿಲ್ಲ. ಎಲ್ಲೈತ್ ನಿಮ್ ಮಗನ ಹೆಸರ?
ಏ ನಿನ್ ಬಾಯಾಗ ಮಣ್ಣ ಹಾಕ್ಲಿ ಹೇಳ ಅವ್ರಿಗೆ.
ಏ ಕಟ್ಟಿನ ನೂರ ಪೀ ಕಟ್ಟಿನ ಅಲ್ಲಿ ಯಾಕೆ ಹಚ್ಕೋತೀರಿ ನೀವು?
ಮತ್ ಎಲ್ಲಿ ಹಚ್ಕೊಳ್ದ?
ಅಲ್ಲ ಅದ್ರಾಗ ಇಲ್ಲಲ್ಲ ನೋಡ.
ಏನು ಮಾಡಪ್ಪ ಸರ, ಹಾಳಾಗ ಹಚ್ತಾರ ರೊಕ್ಕ ಅಂದ್ರೆ.
ಮತ್ ಎದ್ರಾಗ ಹಚ್ತಾರ?
ಏ ಹೆಸರು ಬರ್ಸಿರ್ತಾರ ಅವ್ರಲ್ಲಿ,
ನೀ ಏನಂದಿ?
ಫೀ ಕಟ್ ಬಾ ಅಂದಿನಿ.
ಹಾ ಇಲ್ಲೇ ಪಾಯಿಂಟ್ ಐತೆ. ನೀ ಪೀ ಕಟ್ಟಿ ಬಾ ಅಂದಿಲ್ಲ, ಮತ್ತ ಅವ್ರ ಯಾಕೆ ಹಾಳಾಗಿ ಹಚ್ಕೋತಾರ?
ಯಪ್ಪಾ ನೀ ಏನ್ ಮಬ್ಬದಿ ಮತ್ತ ಹೊಡ್ದು ಹೊಡೆದ್ ಬಿಡ್ತೀನಿ ನೋಡ.
ನಮ್ಮಬ್ಬ ಏಯ್ ಹಂಗ ಅನ್ಬ್ಯಾಡ ನೀ. ನೀ ಪೀ ಕಟ್ಟಿ ಬಾ ಅಂದಿಲ್ಲ, ಬೇಕಾರ್ದಮ್ ಎಲ್ಲಿ? ಹಾ ಇಲ್ಲಿ ನೋಡ, ಇಲ್ಲಿ ನೋಡ, ಇಲ್ಲಿ ಕಟ್ಟಿನಿಲ್ಲ.
ಏ ಯವ್ವ ನಾವಲ್ಲಿ ಎಷ್ಟು ಶಾಣೆ ಓದಿಯಪ್ಪ. ನಿನ್ ಫೋಟೋ ಕೊಡ ಒಂದ್ ಸಾಲಿಗೆ ಅಂಟಿಸ್ತೀನಿ ಅಲ್ಲಿ ಎಲ್ಲಾರ.
ಅಲ್ಲೋ ಮಾರಾಯ, ಫೀ ಕಟ್ಟಂದ್ರ ಇಲ್ಲಿ ಸಾಲ್ಯಾಗ ಬಂದ ನಮ್ ಕೈಯಾಗ ಕೊಡ್ಬೇಕ.
ಇವ್ರ ಕೈಯಾಗ ಕೊಟ್ಟಿ ಇವ್ರ ಹೆಸರು ಹಚ್ಚಿಸ್ ಬರ್ಬೇಕ.
ಹಾ ಚಾಣಕ್ಯ ನೀ ಏನಂದಿ? ಸಾಲಿಗೆ ಹೋಗು ಪೀ ಕಟ್ಟಿ ಬಾ ಅಂದಿ.
ಹಣಿ ಹಣಿ ಬಡ್ಕೋಬೇಕು ನೋಡ್ ನಿನ್ ಜೊತೆ ಸೇರಿ.
ನೀ ಹೇಳ್ಬೇಕಾಗಿತ್ತು.
ಏ ಸರಿ ಶಾಣೆ ಓದಿ ತಗೋರಿ.
ಇಲ್ಲಿ ನೋಡ, ನೀ ಹೇಳ್ಬೇಕಾಗಿತ್ತು ಏನ್ ಗೊತ್ತಾನ? ಸಾಲಿಗೆ ಹೋಗು ಸರ್ ಕೈಯಾಗ ರೊಕ್ಕ ಕೊಟ್ಟ ಹಚ್ಚಿ ಬಾ ಅನ್ಬೇಕು.
ಅದಕ್ಕ ಹೇಳುದು 1ನೇ ಕ್ಲಾಸಿಂದ ಒಂದ್ 7ನೇ ಕ್ಲಾಸಿಗೆ ಹೋದೆ ಅಂದ್ರೆ ಸ್ವಲ್ಪ ನಾಲೆಜ್ ಆದ್ರೂ ಇರುತ್ತ.
ಏನಾಯ್ತು ನನಗ? ಫುಲ್ ಜನರೇಟರ್ ನಾಲೆಜ್ ಐತಿ ನನಗ.
ಹೌದಪ್ಪ ಐತೈತ್ ಜನ್ರೇಟ್ ಏನ್ ಪಂಡ್ರೇಟ್ ನೋಡೋದ.
ಮತ್ ನನಗ ಮಾಡ್ಲತ್ತೀನಿ.
ಈಗ ಬಾ ಹೋಗುನ್ ಬಾ ಮನಿಗೆ.
ಎಲ್ಲಿ ಹೋಗುನು? ಅಲ್ಲಿ ಹಾಳೆ ಹೋಗುನು ಏನ?
ಯವ್ವ ಚಲ್ಲೋ ಗಂಡ ಬಿತ್ತಳ ನಿನ್ನ ಗಂಡ.
ಹೆಸರು ಬರ್ಕೋರಿ. ಅಯ್ಯೋ ಏನ್ ಮಾಡುದ್ ಬಿಡ್ರಿ, ನಮ್ಮ ಅಪ್ಪರ್ ಕಟ್ಟ್ಯಾಡ್ರಿ ಇವಂಗ. ಇವ್ನಂತ ಇವ್ ಮಾರಿ ನೋಡಿದ್ರ ಊಟ ಹೋಗಂಗಿಲ್ಲ ನನ್ನ 8 ದಿನ.
ಆತ ಆತಳವ್ವ, ಹೆಸರು ಹಚ್ಕೋತನ ಕರ್ಕೊಂಡೋಗ, ಚಲೋ ಅದ ನಿನ್ನ ಗಂಡ. ಹಿಂಗ ಯಾರಂದ್ರ ಏನ್ರ ಮಾಡೈತಾನ ಹೋಗ್.
ನಿನ್ ಸಂಬಂಧ ತಲಿ ತಲಿ ಜಜ್ಕೊಳದ್ ನೋಡು. ಆ ಸರ್ ಮುಂದ ನಾನ್ ನೋಡಿ ಅಂದಿರ್ಬೇಕ್ ನೋಡವ, ಈಕೆ ನೋಡಿದ್ರ ಹಿಂಗ ಅದಾಳ, ಇವ ನೋಡಿದ್ರ ಹಿಂಗ ಅದಾಳ, ದಂಡ ಪಿಂಡದ ಗತೆ. ಅಲ್ಲ ಒಂದೀಟ್ರ ಮಾನ ಮರ್ಯಾದೆ ಅನ್ನೋದ್ ಐತೆ ನಿನಗ?
ನನಗೇನಾಗೈತಿ?
ಅಲ್ಲ ಸಾಲಿ ಬಂದಿ ಕಡಿಕಿ ಚಡ್ಡಿಯರ್ ಕಳೆದ್ ಬರ್ಬೇಕಿಲ್ಲ ಪ್ಯಾಂಟ್ ಹಾಕೊಂಡ.
ಹಂಗ ಬರ್ಲಿ ಏನ ನೀ ತಿರಲ್ಲ ಇದಕ್ಕೇನಾಗೈತಿ
ಏ ನೀವೇ ಜೋಡಗಿ ಅಲ್ಲ ಪೀ ಕಟ್ ಬಂದ್ರ ಇಲ್ಲಿ ಕಟ್ ಬಂದಿಲ್ಲ ಒಂದ್ ದಾರ ಹಾಕಿ.
ಹೇಳು ಮತ್ತೆ ಏನ ತಪ್ಪ ಹೇಳ್ತಿ ನನಗೆ ಹೇಳ್ತೇನ?
ಹೋಯವ್ರ ಮಣ
ಅಡ ಮತ್ತೆ ಬರ್ತಿ ಅಡ ಬಿಡ
ನಡಿ ನಡಿ
ಕೊಟ್ಟ ನೋಡ್ ಮತ್ತ ಸುಳ್ಳ ನಾನು ನಾನೇನು ಹಗರ್ ತಗೊಂಡೆ ನೀ?
ನಡಿ. ಅಯ್ಯಯ್ಯ ನಿನಗ್ ಹಗರ್ ತಿಳ್ಕೊಂಡಿಲ್ಲಪ್ಪ, ನಾ ಬೇಸ ತಿಳ್ಕೊಂಡಿನಿ.
ಹಾ ಮತ್ತ ಹಾ ಮತ್ತ ಮತ್ತ ನನಗ ಯಾಕಡೆ ಹೇಳ್ತಿಲ್ಲ, ಹೇಳುದ್ ನಿನ್ನ ತಪ್ಪ ತಪ್ಪ ಹೇಳಿ ಮತ್ತ ನನಗ.
ಶಾಣೆವದಿ ಅಸಹ್ಯ ಮಾಡಿ ಇಡ್ತೀಯಪ್ಪ ನೀ 4 ಮಂದ್ಯಾಗ ನನಗ.
ಹ್ಮ್ ಹ್ಞೂ ನೀ ಅಸಹ್ಯ ಇಲ್ಲ ಮಾಡಂಗಿಲ್ಲ ನೋಡ ನನಗ.
ಸೋಂಬಾ ಮುಚ್ಕೊಂಡೀಗ ಮನಿಗೆ.
ಇಲ್ಲ ನಡಿ ನಡಿ.
ಏನ್ ನಡಿ ನಡಿ.
ಹ್ಮ್.